ಅತ್ತೆ ಸೊಸೆಯ ಅಡಿಗೆ. ಊರಿನಲ್ಲಿ ಒಂದು ಚಿಕ್ಕ ಗುಡಿಸಲಿನಲ್ಲಿ ಮಹಿ ಹಾಗೂ ಅವಳ ಸೊಸೆ ಟುನಿ ಜೊತೆ ಬಾಳ್ತಿದ್ಲು. ಮಹಿ ಮಗ ವಿದೇಶದಲ್ಲಿ ಕೆಲಸ ಮಾಡೋದ್ರಿಂದ ಅವಳಿಗೆ ತುಂಬಾ ಹೆಮ್ಮೆ ಅಂತ ಅನಿಸ್ತಾ ಇತ್ತು. ಆದ್ರೆ ತನ್ನ ಸೊಸೆ ಟುನಿ ಬಡಮನೆಯ ಹುಡುಗಿ, ಬರುವಾಗ ವರದಕ್ಷಿಣೆ ಏನೂ ತಗೊಂಡ್ ಬರ್ಲಿಲ್ಲ. ಆದ್ರಿಂದ ಪ್ರತಿದಿನ ಅವಳನ್ನ ಬೈಯಕ್ಕೆ ಏನಾದ್ರೂ ಒಂದು ಕಾರಣ ಹುಡುಕಿ ಬೈತಾ ಇದ್ಲು. ಆದ್ರೆ ಟುನಿ ಇದೆಲ್ಲಾನು ಸಹಿಸ್ಕೊಳ್ತಿದ್ಲು. ಟುನಿ, ಏನಿದು ಬರ್ತಾ ಬರ್ತಾ ಅಡಿಗೆ ಸ್ವಲ್ಪನೂ ಚೆನ್ನಾಗಿಲ್ಲ, ನಿನಗೆ ಅಡಿಗೆ ಮಾಡೋಕ್ಕೂ ಕೂಡ ಬರಲ್ವಾ? ಅತ್ತೆ, ನಾನು ಕಷ್ಟಪಟ್ಟು ನಿಮ್ಗೋಸ್ಕರ ಮಾಡ್ದೆ. ಕಷ್ಟಪಟ್ಟಿಯಾ? ಏನ್ ಕಷ್ಟಪಟ್ಟೆ? ನಿನ್ ಮನೆಯಿಂದ ಬರುವಾಗ ಏನಾದ್ರೂ ತಗೊಂಡ್ ಬಂದಿಯಾ? ಕೈ ಬೀಸ್ಕೊಂಡು ಸುಮ್ಮನೆ ತಾನೇ ಬಂದೆ. ಇದ್ರಲ್ಲೇ ಅಡಿಗೆನೂ ಮಾಡಕ್ ಬರ್ತಾ ಇಲ್ಲ, ಇದ್ರಲ್ಲಿ ಕಷ್ಟಪಟ್ಲಂತೆ ಕಷ್ಟ. ಹಾಗಂತ ಹೇಳಿ ಮಹಿ ಹದ್ದು ಟುನಿನ ಬೈತಾ ಇದ್ಲು. ಹೀಗಿರುವಾಗ ಆ ದಿನ ರಾತ್ರಿ ಸಮಯ ಮಹಿ ಹದ್ದು ಮನೆ ಅಂಗಳದಲ್ಲಿ ಒಲೆ ಕಚ್ಚಿ ಅಲ್ಲಿ ಅವಳಿಗೋಸ್ಕರ ಅಡಿಗೆ ಮಾಡ್ತಾ ಇದ್ಲು. ಆ ರೀತಿ ಮಾಡೋದು ಯಾಕಂದ್ರೆ ಎಲ್ರೂ ನೋಡಿ ಟುನಿ ಸರಿಯಿಲ್ಲ ಅಂತ ಬೈಬೇಕನ್ನೋದಕ್ಕೋಸ್ಕರ. ಇಲ್ಲಿ ನೋಡು ಟುನಿ, ನೀನ್ ಮಾಡೋ ಅಡಿಗೆ ನನಗೆ ಸ್ವಲ್ಪನೂ ಇಷ್ಟನೇ ಆಗ್ತಾ ಇಲ್ಲ, ಅದಕ್ಕೆ ಇವತ್ತಿಂದ ಇಲ್ಲೇ ನನಗೋಸ್ಕರ ನಾನೇ ಅಡಿಗೆ ಮಾಡ್ಕೊಳ್ತೀನಿ. ಆವಾಗ ಟುನಿ ತುಂಬಾನು ಬೇಜಾರಿಂದ, ಅತ್ತೆ ನೀವು ಈ ರೀತಿ ಮಾಡೋದು ನನಗೆ ತುಂಬಾ ಅವಮಾನ ಮಾಡ್ತಾ ಇದ್ದೀರಾ ನೀವು ಹಾಗಂತ ಹೇಳಿ ಟುನಿ ತುಂಬಾ ಬೇಜಾರು ಮಾಡ್ಕೊಂಡ್ಲು. ಅದೇ ಬೇಜಾರಲ್ಲಿ ಹೋಗಿ ಮಲಗಿದ್ಲು. ಅವಳಿಗೆ ತವ್ರ ಮನೆಗೆ ಹೋಗ್ಬೇಕು ಅಂತ ಅನ್ಸಿದ್ರು ಕೂಡ ಆ ಮನೆಯಲ್ಲಿ ತುಂಬಾ ಕಷ್ಟ, ಹೋಗಕ್ಕಾಗಲ್ಲ. ತನ್ನ ತಾಯಿ ಪಡುವ ಕಷ್ಟನ ನೋಡಿ ಬುಜ್ಜಿ ಗುಬ್ಬಚ್ಚಿ ಕೂಡ ಬೇಜಾರು ಮಾಡ್ಕೊಳ್ತಿದ್ಲು. ಆವಾಗ ಟುನಿ ಅವಳ ಮನ್ಸಲ್ಲಿ, ಅಮ್ಮನ ಮನೆಗೆ ಹೋಗೋಣ ಅಂದ್ರೆ ಅದನ್ನೂ ಆಗಲ್ಲ, ಇಲ್ಲಿನೂ ನೆಮ್ಮದಿಯಿಂದ ಬಾಳಕ್ಕಾಗ್ತಿಲ್ಲ, ನನ್ ಗಂಡ ಯಾವಾಗ ಊರಿಂದ ಬರ್ತಾರೋ ಗೊತ್ತಿಲ್ಲ, ಏನೋ ನನ್ನ ಜೀವನ. ಹೀಗಿರುವಾಗ ಒಂದಿನ ಟುನಿ ಬೆಳಗ್ಗೆ ನದಿ ತೀರದಲ್ಲಿ ಕೂತ್ಕೊಂಡು ಅವಳ ಜೀವನದ ಬಗ್ಗೆ ಬೇಜಾರು ಮಾಡ್ಕೊಳ್ತಿದ್ಲು. ಆವಾಗ್ಲೇ ಅವಳ ಗೆಳತಿಯಾದ ಚೋಟುಗಿಳಿ ಅಲ್ಲಿಗೆ ಬಂದ್ಲು. ಟುನಿ, ಏನಿದು ಇಲ್ಲಿ ಕೂತ್ಕೊಂಡು ಏನ್ ಮಾಡ್ತಾ ಇದೀಯಾ? ಅರೆ ಚೋಟು, ನೀನ್ ಯಾವಾಗ ಬಂದೆ? ನಾನ್ ನಿನ್ನೆನೇ ಬಂದೆ, ಇವಾಗ ನಿನ್ನ ನೋಡೋದಕ್ಕೋಸ್ಕರ ಬರ್ತಿದ್ದೀನಿ. ಆವಾಗ ಚೋಟು ನಿನ್ನೆ ಮಹಿಹದ್ದನ್ನ ಭೇಟಿಯಾದಾಗ ಏನ್ ನಡೀತೋ ಅದನ್ನ ಹೇಳಿದ್ಲು. ಟುನಿ, ನಿನ್ನೆ ನಿನ್ನ ನೋಡೋದಕ್ಕೋಸ್ಕರ ನಿನ್ ಮನೆಗ್ ಬಂದ್ನಾ? ಆವಾಗ ನಿಮ್ಮ ಅತ್ತೆ ಮಹಿನೇ ಮನೆಯಿಂದ ಹೊರಗಡೆ ಬಂದ್ರು. ಯಾರ್ ನೀನು? ಯಾಕೆ ಟುನಿನ ನೋಡಕ್ ಬಂದಿದೀಯಾ? ಓಹೋ, ಅವಳ ಜೀವನನ ಹಾಳು ಮಾಡೋದಕ್ಕೋಸ್ಕರ ಬಂದಿದೀಯಾ? ಹೇಗೋ ಅವಳ ಗಂಡ ದುಬೈಯಲ್ಲಿ ಇದ್ದಾನೆ, ಅತ್ತೆ ಮಾತ್ರ ಜೊತೆಗಿದ್ದಾರೆ, ಏನಾದ್ರೂ ಮಾಡಿ ಆ ಅತ್ತೆನ ಮನೆ ಬಿಟ್ಟು ಹೊರಗಡೆ ಕಳ್ಸಿದ್ರೆ ನೀನು ನೆಮ್ಮದಿಯಿಂದ ಬಾಳ್ತೀಯಾ ಅಂತ ಐಡಿಯಾ ಕೊಡಕ್ಕೆ ಬಂದಿದೀಯಾ? ನಿಮ್ಮಂಥವ್ರನ್ನ ಮನೆಯೊಳಗಡೆ ಬಿಡ್ಲೇಬಾರ್ದು ಹಾಗಂತ ಹೇಳಿ ನನ್ನ ಬೈದು ಕಳಿಸ್ಬಿಟ್ರು ಗೊತ್ತಾ? ಅಯ್ಯೋ ಹೌದಾ ಚೋಟು, ನಮ್ಮ ಅತ್ತೆ ಬಗ್ಗೆ ನಿನಗೆ ಗೊತ್ತಲ್ವಾ, ಬಿಟ್ಬಿಡೋ. ಹ್ಮ್, ನಿಮ್ಮ ಅತ್ತೆ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಏನ್ ಮಾಡೋದು, ನಿನ್ನ ನೋಡಿದ್ರೇನೆ ನನಗೆ ತುಂಬಾ ಕಷ್ಟ ಆಗ್ತಾ ಇದೆ. ಸಿಟಿಯಲ್ಲಿ ಈ ರೀತಿ ಯಾರೂ ಇರಲ್ಲ, ಅತ್ತೆಂದ್ರನ್ನ ಮನೆಯೊಳಗಡೆ ಸೇರ್ಸೋದು ಇಲ್ಲ ಸೊಸೆಂದ್ರು. ಇದೆಲ್ಲ ಯಾಕೆ ಗೊತ್ತಾ? ಏನೋ ನನಗೆ ಗೊತ್ತಿಲ್ಲ ಯಾಕೆ ಇವಾಗ ಇದೆಲ್ಲ.
ಇವಾಗ ನಾನು ಬುಜ್ಜಿನಾನು ನೋಡ್ಬಿಟ್ಟು ಬಂದೆ. ಆಂಟಿ, ನಮ್ಮಮ್ಮ ನದಿ ತೀರದಲ್ಲಿ ಇದ್ದಾರೆ. ಅಮ್ಮ ತುಂಬಾ ಬೇಜಾರಲ್ಲಿ ಇದ್ದಾರೆ. ನೀವು ಹೇಗಾದ್ರೂ ಅವ್ರ ಕಷ್ಟನ ಸ್ವಲ್ಪ ಸರಿ ಮಾಡಿ. ಅವಳು ಹೇಳಿದನ ಕೇಳಿ ನನ್ನ ಕಣ್ಣಲ್ಲಿ ಕಣ್ಣೀರು ಬಂತು ಗೊತ್ತಾ? ಪಾಪ ನಿನಗೋಸ್ಕರ ಎಷ್ಟು ಬೇಜಾರು ಮಾಡ್ಕೊಳ್ತಾ ಇದ್ದಾಳೆ. ಅದಕ್ಕೆ ನಿನ್ ಜೀವನನ ಸರಿ ಮಾಡೋಕ್ಕೆ ಐಡಿಯಾ ಕೊಟ್ಬಿಟ್ಟು ಹೋಗಕ್ ಬಂದಿದ್ದೀನಿ. ಟುನಿ, ನೀನು ದಿನ ಈ ರೀತಿ ಬೇಜಾರು ಮಾಡ್ಕೊಂಡಿದ್ರೆ ಯಾವುದೇ ಲಾಭನೂ ಇಲ್ಲ. ನಾಳೆ ರಾತ್ರಿ ಸಮಯ ನೀನು ನಿಮ್ಮ ಅತ್ತೆಗಿಂತ ಮುಂಚೆನೆ ಹೊರಗಡೆ ಹೋಗಿ ಅಡುಗೆ ಮಾಡು, ಸರಿನಾ? ಏನ್ ಹೇಳ್ತಾ ಇದೀಯ ಚೋಟು? ಅವ್ರು ಹೊರಗಡೆ ಅಡುಗೆ ಮಾಡಿದ್ರೆ ನನಗೆ ಅವಮಾನ ಆಗ್ತಾ ಇದೆ, ಇದರಲ್ಲಿ ನಾನು ಬೇರೆನಾ? ಅಯ್ಯೋ ಟುನಿ, ಅವಮಾನ ಎಲ್ಲಾನು ಬಿಡು. ನಿನಗೆ ಅವಮಾನ ಆಗ್ಬೇಕು ಅಂತ ತಾನೇ ನಿಮ್ಮ ಅತ್ತೆ ಆ ರೀತಿ ಮಾಡೋದು. ನನಗೆ ಇದ್ರಲ್ಲಿ ಏನೂ ಅವಮಾನ ಇಲ್ಲ, ನಾನೇ ಕೂತ್ಕೊಂಡು ಹೊರಗಡೆ ಅಡುಗೆ ಮಾಡ್ತೀನಿ ಅಂತ ನಿಮ್ಮ ಅತ್ತೆಗೆ ನಿರೂಪಣೆ ಮಾಡು. ಟುನಿ ಆಶ್ಚರ್ಯದಿಂದ, ಹಾಗೆ ಮಾಡಿದ್ರೆ ಅವ್ರು ಬದ್ಲಾಗ್ತಾರ? ನನಗೆ ನಂಬಿಕೆ ಇಲ್ಲ. ಬದ್ಲಾಗ್ತಾರೆ ಟುನಿ. ಅವ್ರು ಈ ರೀತಿ ಮಾಡೋದೆಲ್ಲ ನಿನಗೂ ಅವ್ರಿಗೂ ಜಗಳ ಬರ್ಬೇಕು, ನಿನ್ನನ್ನ ಮನೆ ಬಿಟ್ಟು ಕಳಿಸ್ಬೇಕು ಅನ್ನೋದಕ್ಕೋಸ್ಕರ. ಆದ್ರೆ ನೀನು ಅವ್ರ ಜೊತೆ ಜಗಳ ಮಾಡ್ಬೇಡ. ಈ ರೀತಿ ಏನಾದ್ರೂ ಮಾಡಿದ್ರೆ ಏನಪ್ಪ ಇವಳು ಏನೇ ಜಗಳ ಮಾಡಿದ್ರು ನಮ್ ದಾರಿಗೆ ಬರ್ತಾ ಇದ್ದಾಳೆ ಹೊರತು ಅವಳ ಮನೆ ಬಿಟ್ಟು ಹೋಗೋದಿಲ್ಲ ಅಂತ ಅಂದ್ಕೊಳ್ತಾರೆ. ಹಾ, ಇದು ಒಳ್ಳೆ ಐಡಿಯಾನೇ ಚೋಟು. ನಿಜವಾಗ್ಲೂ ನೀನ್ ಕೊಟ್ಟ ಐಡಿಯಾ ತುಂಬಾ ಚೆನ್ನಾಗಿದೆ. ಸರಿ ಸರಿ, ಹಾಗಾದ್ರೆ ನೀನ್ ಹೇಳಿದ ಹಾಗೇನೆ ನಾನು ಮಾಡ್ತೀನಿ. ಹಾಗಂತ ಹೇಳಿ ಎಲ್ಲ ಕೆಲಸನ ಮುಗಿಸ್ಕೊಂಡು ಟುನಿಗುಬ್ಬಚ್ಚಿ ಅಲ್ಲಿಂದ ಮನೆಗೆ ಹೋದ್ಲು. ಮರುದಿನ ಬೆಳಗ್ಗೆ ಮಹಿ ಹದ್ದು ಬೇಡ ಅಂದ್ರೂ ಕೂಡ ಅವಳಿಗೋಸ್ಕರ ಟಿಫನ್ ಮಾಡಿಕೊಡ್ತಾ ಇದ್ಲು. ಆ ದಿನ ರಾತ್ರಿ ಸಮಯ ಟುನಿಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ಅವಳು ಒಲೆನ ಮನೆ ಅಂಗಳದಲ್ಲಿ ಇಟ್ಟು ಅಲ್ಲೇ ಅಡಿಗೆ ಮಾಡಕ್ಕೆ ಶುರು ಮಾಡಿದ್ಲು. ಆವಾಗ ಟುನಿ ಅವಳ ಮನ್ಸಲ್ಲಿ, ನನಗೆ ಈ ರೀತಿ ಹೊರಗಡೆ ಇದ್ದು ಅಡಿಗೆ ಮಾಡೋದ್ರಲ್ಲಿ ಇಷ್ಟನೇ ಇಲ್ಲ, ಆದ್ರೆ ನಮ್ಮ ಅತ್ತೆ ಬದಲಾಗೋದಕ್ಕೋಸ್ಕರನೇ ಈ ರೀತಿ ಮಾಡ್ತಾ ಇದ್ದೀನಿ. ಹೀಗಿರುವಾಗ ಹೊರಗಡೆ ಬಂದ ಮಹಿ ಹದ್ದು ಅದನ್ನ ನೋಡಿ ಆಶ್ಚರ್ಯಪಟ್ಲು. ಟುನಿ, ಏನ್ ಮಾಡ್ತಾ ಇದೀಯಾ? ಯಾಕೆ ಇಲ್ಲಿ ಅಡಿಗೆ ಮಾಡ್ತಾ ಇದೀಯಾ? ಒಳಗಡೆ ಸ್ಟವ್ ಇದೆ ಅಲ್ವಾ, ಅಲ್ಲಿ ಹೋಗಿ ಅಡಿಗೆ ಮಾಡು. ಆದ್ರೆ ಟುನಿ ಯಾವುದೇ ಉತ್ತರನೂ ಕೊಡದೆ ಅಡಿಗೆ ಮಾಡ್ತಾನೆ ಇದ್ಲು. ಏನೋ ನನ್ ಮಾತಿಗೆ ಬೆಲೆ ಇಲ್ವಾ? ಮಾತಾಡ್ತಾನೆ ಇದ್ದೀನಿ, ನಿನ್ ಪಾಡಿಗೆ ನೀನು ಅಡಿಗೆ ಮಾಡ್ತಾನೆ ಇದೀಯಾ? ಆವಾಗ ಮಹಿ ಹದ್ದು ಅವಳ ಮನ್ಸಲ್ಲಿ, ಏನಿದು, ನಾನು ಹೊರಗಡೆ ಅಡಿಗೆ ಮಾಡಿ ಇವಳನ್ನ ಅವಮಾನ ಮಾಡೋಣ ಅಂತ ನೋಡಿದ್ರೆ ಇವಳು ಅದೇ ಕೆಲಸ ಮಾಡಿ ನನಗೆ ಅವಮಾನ ಮಾಡ್ತಾ ಇದ್ದಾಳಾ? ಇವಳು ಏನೋ ಒಂದು ಪ್ಲಾನ್ ಹಾಕಿದಾಳ ಅಂತ ಅನಿಸ್ತಿದೆ. ಹೀಗಿರುವಾಗ ಮರುದಿನ ಬೆಳಗ್ಗೆ ಹಣ್ಣು ವ್ಯಾಪಾರ ಮಾಡ್ಕೊಂಡು ಕುಹುಬಾತು ಆ ಕಡೆ ಬರ್ತಾ ಇತ್ತು. ಆವಾಗ ಮಹಿ ಹದ್ದು ಮನೆಯಂಗಳದಲ್ಲಿ ಕೂತ್ಕೊಂಡು ಅಡಿಗೆ ಮಾಡ್ತಾ ಇರೋದನ್ನ ನೋಡಿ, ಏನ್ ಮಹಿ, ಟುನಿ ಇಲ್ವಾ? ನೀನ್ಯಾಕೆ ಎಲ್ಲಿ ಒಲೆ ಇಟ್ಟು ಅಡಿಗೆ ಮಾಡ್ತಿದೀಯಾ? ಆವಾಗ ಮಹಿ ಹದ್ದು, ನೀನ್ ಬೇರೆ ಅವಳ ಬಗ್ಗೆ ನನ್ನ ಹತ್ರ ಕೇಳ್ಬೇಡ, ಅವಳು ಎಲ್ಲಿ ನನಗೆ ಮರ್ಯಾದೆ ಕೊಡ್ತಾ ಇದ್ದಾಳೆ, ಒಳಗಡೆ ಮಲಗಿರ್ಬೋದೇನೋ. ಹೌದಾ, ನಿನ್ನೆ ರಾತ್ರಿ ನಾನು ಇಲ್ಲಿ ಬರುವಾಗ ನೋಡಿದೆ ಟುನಿ ಇಲ್ಲೇ ಅಡಿಗೆ ಮಾಡ್ತಾ ಇದ್ಲು. ಹಾಗಂತ ಅವರಿಬ್ರು ಮಾತಾಡ್ತಾ ಇದ್ದಾಗ ಲೂಸಿ ಪಾರಿವಾಳ ಅಲ್ಲಿಗೆ ಬಂದು ಮಹಿ ಹತ್ರ ಈ ರೀತಿ ಹೇಳಿದ್ಲು.
ಏನ್ ಮಹಿ, ಏನ್ ಹೇಳ್ತಾ ಇದೀಯಾ? ನಿನ್ನ ಸೊಸೆ ದಿನ ನಿನ್ ಜೊತೆ ಜಗಳ ಮಾಡ್ತಿದ್ದಾಳಾ? ಆ ಹೌದು ಲೂಸಿ, ಇದು ನಿನಗೆ ಗೊತ್ತಿಲ್ವಾ ಏನೋ? ಹಾ, ನನಗೆ ಚೆನ್ನಾಗಿ ಗೊತ್ತಿದೆ ಜಗಳ ಮಾಡೋರು ಯಾರು, ಪಾಪ ಕಷ್ಟಪಡೋದು ಯಾರು ಅಂತ. ದಿನಾ ನಿನ್ ಸೊಸೆ ಹತ್ರ ನೀನೇ ಜಗಳ ಮಾಡೋದು, ಕಷ್ಟಪಡೋದು ಅವಳೇ. ಪಾಪ ಆ ಹುಡುಗಿ ನಿನ್ನ ಎಷ್ಟ್ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾಳೆ. ನೀನ್ ನೋಡಿದ್ರೆ ಯಾವಾಗ್ಲೂ ಅವಳನ್ನ ಏನಾದ್ರೂ ಒಂದು ಹೇಳಿ ಬೈತಾನೆ ಇದೆಯಾ. ಪಾಪ ಟುನಿ, ಅವಳನ್ನ ಚೆನ್ನಾಗಿ ನೋಡ್ಕೊ ಮಹಿ ನೀನು. ಮಹಿ ಅದು ಆಶ್ಚರ್ಯದಿಂದ, ಲೂಸಿ ಏನ್ ಹೇಳ್ತಾ ಇದೀಯಾ? ನನ್ ಸೊಸೆಗೆ ನನ್ ಮೇಲೆ ಪ್ರೀತಿ ಇದೆಯಾ? ಹಾ ಮತ್ತೆ ಅವಳು ಯಾಕೆ ಮನೆ ಹೊರಗಡೆ ಬಂದು ಕೂತ್ಕೊಂಡು ಅಡಿಗೆ ಮಾಡ್ತಾ ಇದ್ದಾಳೆ? ಅವಳಿಗೆ ಇಷ್ಟನೇ ಇಲ್ದೇ ಇರೋ ವಿಷಯ ಅದು, ಆದ್ರೂ ಮಾಡ್ತಾ ಇದ್ದಾಳೆ ಅಂದ್ರೆ ನೀನು ಒಲೆಲಿ ಕಷ್ಟಪಟ್ಟು ಅಡಿಗೆ ಮಾಡೋದು ಬೇಡ ಅನ್ನೋದಕ್ಕೋಸ್ಕರ, ಸಮಯಕ್ಕೆ ಸರಿಯಾಗಿ ನಿನಗೆ ಊಟ ಕೊಡ್ಬೇಕು ಅನ್ನೋದಕ್ಕೋಸ್ಕರ. ಅವಳು ಅಡಿಗೆ ಮಾಡಿದ್ರೆ ನೀನ್ ತಿನ್ನಲ್ಲ, ಅದಕ್ಕೆ ಬೇಗ ಬೇಗ ಒಲೆಲಿ ಮಾಡ್ತಾ ಇರೋದು. ಆ ದಿನ ರಾತ್ರಿ ಸಮಯ ಟುನಿಗುಬಚ್ಚಿ ಹೊರಗಡೆ ಒಲೆ ಕತ್ತಿಸ್ತಾ ಇದ್ದಾಗ ಮಹಿ ಅದು ಅವಳನ್ನ ತಡೆದ್ಲು. ಟುನಿ, ಇಲ್ಲಿ ಅಡಿಗೆ ಮಾಡಬೇಡ, ಒಳಗಡೆ ಹೋಗು ನೀನು. ಬೇಡ ಅತ್ತೆ, ಇಲ್ಲಿ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ, ನೀವು ಊಟ ಮಾಡಬೇಕು, ಅದರಿಂದಲೇ ನಾನು ಮಾಡ್ತಾ ಇರೋದು. ಅಯ್ಯೋ ಟುನಿ, ಹಾಗೆಲ್ಲ ಏನಿಲ್ಲ, ನೀನು ಒಳಗಡೆ ಸ್ಟವ್ವಲ್ಲೇ ಅಡಿಗೆ ಮಾಡು, ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ನಾನು ಅದನ್ನೇ ತಿಂತೀನಿ. ನೀನು ನನ್ನ ಅವಮಾನ ಮಾಡೋದಕ್ಕೋಸ್ಕರ ಇಲ್ಲಿ ಅಡಿಗೆ ಮಾಡ್ತಿದ್ಯಾ ಅಂತ ಅಂದ್ಕೊಂಡೆ, ಆದರೆ ನನ್ನ ಮೇಲಿರೋ ಪ್ರೀತಿಯಿಂದ ಅಂತ ನನಗೆ ಗೊತ್ತಿರಲಿಲ್ಲ. ಆವಾಗ ಟುನಿ ಅಳುತ್ತಾ, ಅತ್ತೆ ನಿಮ್ಮ ಮೇಲೆ ನನಗೆ ಪ್ರೀತಿ ಇದೆ, ಆದರೆ ನೀವೇ ಅದನ್ನು ಅರ್ಥ ಮಾಡ್ಕೊಳ್ಳೋದು ಯಾವಾಗಲೂ ಜಗಳ ಮಾಡ್ತಿರೋದು. ನನಗೆ ಅರ್ಥ ಆಯ್ತಮ್ಮ, ನನ್ನ ಸೊಸೆ ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾಳೆ ಅನ್ನೋದು ಇವಾಗ ಗೊತ್ತಾಯಿತು. ನನ್ನ ಮಗ ನನ್ನನ್ನು ಬಿಟ್ಬಿಟ್ಟು ದುಬೈಗೆ ಹೋಗ್ಬಿಟ್ಟ, ಏನು ಹೇಳೋಕ್ಕಾಗಲಿಲ್ಲ. ಅವನಿಲ್ದೆ ನಾನು ಕಷ್ಟಪಟ್ಟು ಬಾಳ್ತಾ ಇದ್ದೀನಿ. ಇವಾಗ ನೀನು ಮಾತ್ರ ನನ್ನ ಜೊತೆ ಇರೋದು, ನೀನು ಕೂಡ ನನ್ನನ್ನು ಮನೆ ಬಿಟ್ಟು ಹೊರಗಡೆ ಕಳಿಸ್ಬಿಟ್ರೆ ಆವಾಗ ನಾನು ಎಲ್ಲಿಗಂತ ಹೋಗೋದು ಹೇಳು? ಅದಕ್ಕೆ ಮೊದಲಿಂದನೇ ನಿನ್ನ ಹತ್ರ ನಾನು ಕಠಿಣವಾಗಿ ನಡ್ಕೊಳ್ತಿದ್ದೆ. ನಿನಗೆ ನನ್ನ ಮೇಲೆ ಭಯ ಬರಬೇಕು, ನನ್ನನ್ನು ನೀನು ಮನೆ ಬಿಟ್ಟು ಹೊರಗಡೆ ಕಳಿಸ್ಬಾರ್ದು ಅಂತ ಅಂದ್ಕೊಂಡೆ. ನಾನು ಹೊರಗಡೆ ಹೋಗ್ಬಿಟ್ರೆ ನನಗೆ ಅಂತ ಯಾರಿದ್ದಾರೆ ಹೇಳಿ? ಇವಾಗ ಬುಜ್ಜಿ ನೀನು ಇರೋದ್ರಿಂದನೇ ಈ ಜೀವನ ನಾನು ಬಾಳ್ತಾ ಇರೋದು. ನನ್ನ ಮಗ ಯಾವಾಗ ಬರ್ತಾನೋ ಗೊತ್ತಿಲ್ಲ, ನೀವೇ ಅಲ್ವಾ ನನ್ನ ಪ್ರಪಂಚ. ಆವಾಗ ಟೊನಿ ಅಳುತ್ತಾ, ಅಯ್ಯೋ ಅತ್ತೆ, ನನ್ನ ಗಂಡನ ತಾಯಿ ನೀವು, ನಿಮ್ಮನ್ನ ಮನೆ ಬಿಟ್ಟು ನಾನು ಹೇಗೆ ಕಳಿಸ್ತೀನಿ ಹೇಳಿ ಅತ್ತೆ? ಹೌದಮ್ಮ, ಆ ವಿಷಯ ನನಗೆ ಇವಾಗ ಅರ್ಥ ಆಯ್ತು, ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡು. ಹಾಗಂತ ಹೇಳಿ ಆ ದಿನದಿಂದ ಮಹಿ ಹದ್ದು ಟುನಿ ಹತ್ರ ಜಗಳ ಮಾಡೋದನ್ನ ನಿಲ್ಲಿಸ್ಬಿಟ್ಲು. ಟುನಿನು ಮನೆ ಹೊರಗಡೆ ಅಡಿಗೆ ಮಾಡ್ತಾ ಇರ್ಲಿಲ್ಲ, ಮನೆ ಒಳಗಡೆನೆ ಟುನಿ ಮಹಿ ಅಡಿಗೆ ಮಾಡ್ತಿದ್ರು. ಆಮೇಲೆ ಒಟ್ಟಿಗೆ ಹೊರಗಡೆ ಅಂಗಳದಲ್ಲಿ ಕೂತ್ಕೊಂಡು ಎಲ್ಲರೂ ಸಂತೋಷವಾಗಿ ಊಟ ಮಾಡ್ತಾ ಇದ್ರು. ಅಮ್ಮ, ಅಜ್ಜಿ, ಇವತ್ತು ಊಟ ತುಂಬಾ ಚೆನ್ನಾಗಿದೆ, ನೀವಿಬ್ರು ಸಂತೋಷವಾಗಿದ್ದೀರಾ ಅಲ್ವಾ? ಅದಕ್ಕೆ ಎಷ್ಟು ಚೆನ್ನಾಗಿದೆ ಏನೋ. ಆ ಹೌದು ಬುಜ್ಜಿ, ನೀನ್ ಹೇಳಿದ್ದು ನಿಜಾನೇ, ಸಂತೋಷದಲ್ಲಿ ಅಡಿಗೆ ಮಾಡಿದ್ರೆ ರುಚಿಯಾಗಿರುತ್ತೆ. ಈ ಕಥೆಲಿರುವ ನೀತಿ ಏನು ಅಂದ್ರೆ, ಆಸ್ತಿ ಹಣ ಮಾತ್ರ ಮುಖ್ಯವಲ್ಲ ಜೀವನಕ್ಕೆ, ಒಳ್ಳೆ ಬಂಧಗಳು, ನಮ್ಮ ಮೇಲೆ ಪ್ರೀತಿ ಇಟ್ಕೊಂಡಿರೋರು ಇವರೇ ನಮ್ಮ ದೊಡ್ಡ ಆಸ್ತಿ. ಅಂಥವರ ಮಧ್ಯದಲ್ಲಿ ಬಾಳಕ್ಕೆ ನಾವು ಅದೃಷ್ಟನೂ ಮಾಡಿರ್ಬೇಕು, ಅಂಥವರ ಮನಸ್ಸಿಗೆ ನಾವು ಗಾಯನೂ ಮಾಡಬಾರ್ದು. ಆವಾಗಲೇ ನಮ್ಮ ಜೀವನ ತುಂಬಾ ಚೆನ್ನಾಗಿರೋದು. ಚಿಚುಕಾಗೆ train restaurent.
ಆ ಊರಿಗೂ ಆಧುನಿಕ ಪ್ರಪಂಚಕ್ಕೂ ಒಂದೇ ಒಂದು ಸಂಬಂಧ ಇತ್ತು. ಅದೇನು ಅಂದ್ರೆ ಆ ಊರಿನ ನದಿ ತೀರದಲ್ಲಿ ಇರುವ ಒಂದು ರೈಲ್ವೆ ಟ್ರ್ಯಾಕ್ ಮಾತ್ರ. ಆ ಊರಿಗೆ ರೈಲ್ವೆ ಸ್ಟೇಷನ್ ಇಲ್ಲ. ಆ ಊರಿನಲ್ಲಿ ಯಾವುದೇ ಟ್ರೈನು ನಿಲ್ಲಲ್ಲ. ಆದ್ರೆ ಶನಿವಾರ ಮಧ್ಯಾಹ್ನದ ಸಮಯ ಸರಿಯಾಗಿ ಮೂರು ಗಂಟೆಗೆ ಒಂದು ಪ್ಯಾಸೆಂಜರ್ ಟ್ರೈನ್ ಆ ಟ್ರ್ಯಾಕ್ ದಾರಿಯಿಂದಾನೇ ಕೂಕೂ ಅಂತ ಹೋಗ್ತಾ ಇತ್ತು. ಆ ಶಬ್ದ ಕೇಳಿದ್ರೆ ಸಾಕು, ಆ ಊರಿನಲ್ಲಿರುವ ಪಕ್ಷಿಗಳು ಮಾಡೋ ಎಲ್ಲ ಕೆಲ್ಸನ ಬಿಟ್ಬಿಟ್ಟು ಆ ನದಿ ತೀರಕ್ಕೆ ಬರ್ತಾ ಇದ್ರು. ಅದೊಂದು ಅಭ್ಯಾಸ, ಒಂದಾಸೆ, ತೀರದೇ ಇರುವ ಕನಸು ಕೂಡ. ಆ ದಿನ ಕೂಡ ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಊರಿನ ಪಕ್ಷಿಗಳು ಎಲ್ರೂ ಕೂಡ ನದಿ ತೀರಕ್ಕೆ ಬಂದಿದ್ರು. ನನಗೆ ತುಂಬಾ ಕುತೂಹಲವಾಗಿದೆ, ಇವತ್ತು ಬರೋ ಟ್ರೈನು ಯಾವ ಕಲರು, ಹಸಿರಾ ಇಲ್ಲ ಬ್ಲೂನಾ? ನನಗೆ ಯಾಕೋ ಬ್ಲೂ ಅಂತಾನೆ ಅನಿಸ್ತಾ ಇದೆ. ಸುಮಾರು ಸಲ ಈ ಕಡೆ ಹತ್ತಾನೆ ಬಂದಿರೋದು. ಆದ್ರೆ ಅದರಲ್ಲಿ ಕೂತಿರೋರ್ ಮುಖ ನೋಡ್ಬೇಕು, ಅವ್ರ ಮುಖದಲ್ಲಿ ಎಷ್ಟು ಸಂತೋಷ. ಹ್ಮ್, ಇರಲ್ವಾ ಮತ್ತೆ, ನಾನು ಅವರನ್ನ ಪಕ್ಕದಲ್ಲಿದ್ದು ನೋಡಿದ್ದೀನಿ. ಆ ಟ್ರೈನಲ್ಲಿ ಕೂತ್ಕೊಂಡು ಕಿಟಕಿಯಿಂದ ಹೊರಪ್ರಪಂಚ ನೋಡೋ ಖುಷಿನ ಮಾತಲ್ಲಿ ಹೇಳಕ್ಕಾಗಲ್ಲ. ಹೌದಾ, ಇದೆಲ್ಲ ನೋಡಿದ್ರೆ ಅವ್ರೆಷ್ಟು ಅದೃಷ್ಟವಂತರು ಅಂತ ಅನಿಸ್ತಾ ಇದೆ. ಜೀವನದಲ್ಲಿ ಒಂದೇ ಒಂದು ಸಲನಾದು ಆ ಟ್ರೈನ್ ಹತ್ತಿ ಆ ಟ್ರೈನಲ್ಲಿ ಕೂತ್ಕೊಂಡು ಹೊರ ಪ್ರಪಂಚನ ನೋಡ್ಬೇಕಂತ ಅನಿಸ್ತಿದೆ. ಯಾವಾಗ ಅದೃಷ್ಟ ಸಿಗುತ್ತೋ ಏನೋ. ಹಾಗಂತ ಅವರೆಲ್ಲರೂ ಮಾತಾಡ್ತಾ ಇದ್ದಾಗ ದೂರದಲ್ಲಿ ಕೂ ಅನ್ನುವ ಶಬ್ದ ಕೇಳಿಸ್ತು. ಆ ಶಬ್ದ ಕೇಳಿ ಚಿಕ್ಕ ಮಕ್ಕಳು ಕೂಡ ಅಲ್ಲಿಗೆ ಬಂದ್ರು. ದೂರದಲ್ಲಿ ಟ್ರೈನ್ ಬರ್ತಾ ಇರೋದನ್ನ ನೋಡಿ ಮಕ್ಕಳಂತೂ ತುಂಬಾನು ಸಂತೋಷದಿಂದ ಕೈ ಚಪ್ಪಾಳೆ ತಟ್ಟಕ್ಕೆ ಶುರು ಮಾಡಿದ್ರು. ಹಾಗೆ ಅವರೆಲ್ಲರೂ ನೋಡ್ತಾ ಇದ್ದಾಗ್ಲೇ ಟ್ರೈನ್ ಅವರನ್ನ ಕ್ರಾಸ್ ಮಾಡ್ಕೊಂಡು ಹೋಗ್ತಾ ಇತ್ತು. ಟ್ರೈನ್ ಅಲ್ಲಿಂದ ಹೋಗೋ ತನಕನೂ ಅವರೆಲ್ಲರೂ ಆ ಟ್ರೈನ್ ಬಿಟ್ಟು ಅವ್ರ ಕಣ್ಣನ್ನ ತೆಗೆಯಲೇ ಇಲ್ಲ. ಆಮೇಲೆ ಟುನಿ ಗುಬ್ಬಚ್ಚಿ ತುಂಬಾ ಬೇಜಾರ್ ಮಾಡಿ, ಹ್ಮ್, ಇದ್ರಲ್ಲಿ ಹೋಗೋ ಅವಕಾಶ ನಮಗೆ ಯಾವಾಗ ಸಿಗುತ್ತೋ ಏನೋ ಹಾಗಂತ ಅನ್ಕೊಳ್ತಾ ಇದ್ದಾಗ ಈ ಕಡೆ ಊರಿನ ಮಧ್ಯದಲ್ಲಿ ಚಿಚುಕಾಗಿಗೆ ಒಂದು ದೊಡ್ಡ ರೆಸ್ಟೋರೆಂಟ್ ಇತ್ತು. ಚಿಚುಕಾಗಿ ಆ ಊರಿನಲ್ಲಿ ದೊಡ್ಡ ಶ್ರೀಮಂತೆ. ಅವಳು ಸುಮಾರು ಸಲ ಟ್ರೈನಲ್ಲಿ ಹೋಗಿ ಬರ್ತಾ ಇದ್ಲು. ಚಿಚುಕಾಗಿ ಹೋಟೆಲ್ ಅಂದ್ರೆ ಪಕ್ಷಿಗಳಿಗೆ ಪಂಚಪ್ರಾಣ. ಯಾಕಂದ್ರೆ ಅವಳು ದೊಡ್ಡ ಶ್ರೀಮಂತಿಯಾಗಿದ್ರೆ ಕೂಡ ಪಕ್ಷಿಗಳಿಗೆ ಎಲ್ರಿಗೂ ಕಡಿಮೆ ಬೆಲೆಯಲ್ಲಿ ಆಹಾರ ಕೊಡ್ತಿದ್ಲು. ಹೀಗಿರುವಾಗ ಒಂದಿನ ಕಸ್ಟಮರ್ ಹತ್ರ ಚಿಚು ಈ ರೀತಿ ಹೇಳಿದ್ಲು, ಏನ್ ಕುಹೋ, ಇನ್ನೇನಾದ್ರೂ ಸಾರ್ ಹಾಕ್ಲಾ? ಸಂಕೋಚ ಪಡ್ಬೇಡ. ಬೇಡ ಚಿಚು, ನಿನ್ನ ಹೋಟೆಲಲ್ಲಿ ಊಟ ಮಾಡಿದ್ರೇನೆ ಆ ದಿನ ಇಡೀ ನನಗೆ ಹಸ್ವೇ ಆಗಲ್ಲ. ಚಿಚುಕಾಗಿಗೆ ಊರಿನ ಪಕ್ಷಿಗಳ ಟ್ರೈನ್ ಆಸೆ ಗೊತ್ತು. ಅವರು ಟ್ರೈನನ್ನ ನೋಡಿ ಸಂತೋಷ ಪಡ್ತಾ ಇರೋದನ್ನ ನೋಡಿ ಅವಳು ನಗಾಡ್ತಾ ಇರ್ತಿದ್ಲು. ಹೀಗಿರುವಾಗ ಒಂದಿನ ಆ ಊರಿನಲ್ಲಿ ರಾತ್ರಿ ಸಮಯ ಇದ್ದಕ್ಕಿದ್ದಂತೆ ಮೇಘಗಳೆಲ್ಲ ಕಪ್ಪಾಗಿ ಜೋರಾಗಿ ಗಾಳಿ ಜೊತೆ ಮಳೆನೂ ಬರ್ತಾ ಇತ್ತು. ಅಷ್ಟು ಭಯಂಕರವಾದ ಗಾಳಿ ಮಳೆನ ನೋಡಿ ಪಕ್ಷಿಗಳೆಲ್ಲರೂ ಹೆದರ್ತಾ ಇದ್ರು. ಹೀಗಿರುವಾಗ ಊರಿನ ಮಧ್ಯದಲ್ಲಿ ಚಿಚುಕಾಗೆ ತುಂಬಾನು ಆಸೆಯಿಂದ ಕಟ್ಕೊಂಡಿದ್ದ ಆ ರೆಸ್ಟೋರೆಂಟ್ ಗಾಳಿ ಮಳೆಗೆ ತಡ್ಕೊಳಕ್ಕಾಗದೆ ಕುಸಿದು ಬಿದ್ದೋಯ್ತು.
ಮರುದಿನ ಬೆಳಗಾಯಿತು. ಊರಿಗೆ ಬೆಳಕು ಬಂತು. ಆದ್ರೆ ಚಿಚುಕಾಗಿಯ ಜೀವನದಲ್ಲಿ ಕತ್ಲು ಹಾಗೇನೇ ಉಳಿತು. ಅವಳು ಅವಳ ರೆಸ್ಟೋರೆಂಟ್ ಹತ್ರ ಬಂದು ರೆಸ್ಟೋರೆಂಟ್ ಕುಸಿದು ಬಿದ್ದಿರೋದನ್ನ ನೋಡಿ ಅಯ್ಯೋ ಅಯ್ಯೋ ಅಂತ ಜೋರಾಗಿ ಅಳ್ತಾ ಇದ್ಲು. ಅಯ್ಯೋ ದೇವ್ರೆ, ಯಾಕೆ ನನಗಿಷ್ಟು ದೊಡ್ಡ ಕಷ್ಟ, ನನ್ನ ರೆಸ್ಟೋರೆಂಟ್ ಹೀಗಾಗ್ಬಿಡ್ತಲ್ಲ. ಈ ವಿಷಯ ತಿಳ್ಕೊಂಡು ಆ ಊರಿನ ಪಕ್ಷಿಗಳು ಎಲ್ರೂ ಕೂಡ ರೆಸ್ಟೋರೆಂಟ್ ಹತ್ರ ಬಂದ್ರು. ಅಲ್ಲಿ ಚಿಚುಕಾಗೆನ ಅವರೆಲ್ಲರೂ ಸಮಾಧಾನನೂ ಮಾಡ್ತಿದ್ರು. ಚಿಚು, ಬೇಜಾರ್ ಮಾಡ್ಕೊಳ್ಬೇಡ, ರೆಸ್ಟೋರೆಂಟ್ ತಾನೇ ಹೀಗೆ ಆಗಿರೋದು, ಯಾರ ಪ್ರಾಣಕ್ಕೂ ಏನೂ ಆಗಿಲ್ಲ ಅನ್ನೋದೇ ದೊಡ್ಡ ವಿಷಯ. ಹೌದೌದು, ನೀನೇ ಹೀಗಾಗ್ಬಿಟ್ರೆ ನಮ್ಮ ಪರಿಸ್ಥಿತಿ ಎಲ್ಲ ಏನ್ ಹೇಳು? ಇನ್ ಮುಂದೆ ಕಮ್ಮಿ ಬೆಲೆಗೆ ನಮ್ಗೆ ಯಾರು ಆಹಾರ ಕೊಡ್ತಾರೋ ಏನೋ, ತುಂಬಾನೇ ಬೇಜಾರಾಗ್ತಿದೆ. ಹಾಗಾದ್ರೆ ಕಮ್ಮಿ ಬೆಲೆಗೆ ಇನ್ಮುಂದೆ ಒಳ್ಳೆ ಊಟ ನಮ್ ಯಾರಿಗೂ ಸಿಗಲ್ವಾ? ಹಾಗಂತ Lucy ಅಮಾಯಕಳಾಗಿ ಹೇಳಿದ್ಲು. ಆವಾಗ ಚಿಚು ಮಗ ಚಿನ್ನು ಈ ರೀತಿ ಹೇಳ್ದ, ಅಮ್ಮ ಬೇಜಾರ್ ಮಾಡ್ಕೊಳ್ಬೇಡ, ನೀನು ಇನ್ನೊಂದು ರೆಸ್ಟೋರೆಂಟ್ ಕಟ್ತೀಯಮ್ಮ, ನನಗೆ ನಿನ್ ಮೇಲೆ ನಂಬಿಕೆ ಇದೆ. ಹೀಗೆ ದಿನಗಳು ಹೋಗ್ತಾ ಇತ್ತು. ಚಿಚುಕಾಗೆ ಅಂತೂ ಆ ಚಿಂತೆಯಿಂದ ಹೊರಗಡೆ ಬರಲೇ ಇಲ್ಲ. ಅವಳು ಬಿದ್ದೋಗಿರುವ ರೆಸ್ಟೋರೆಂಟ್ನನ್ನೇ ನೋಡ್ತಾ ಇದ್ಲು. ಊರಿನಲ್ಲಿರುವ ಪಕ್ಷಿಗಳು ಕೂಡ ತುಂಬಾನು ಬೇಜಾರ್ ಮಾಡ್ಕೊಳ್ತಿದ್ರು, ಆ ವಿಷಯದ ಬಗ್ಗೆನೇ ಮಾತಾಡ್ತಿದ್ರು. ಹೀಗಿರುವಾಗ ಒಂದಿನ ಮಧ್ಯಾಹ್ನದ ಸಮಯ ಚಿಚುಕಾಗೆ ಅವಳ ಮನೆ ಟೆರೆಸಲ್ಲಿ ಕೂತ್ಕೊಂಡಿದ್ದಾಗ ದೂರದಲ್ಲಿ ಟ್ರೈನ್ ಬರುವ ಸೌಂಡ್ ಅವಳಿಗೆ ಕೇಳಿಸ್ತು. ಆ ಸೌಂಡು ಕೇಳಿದ ತಕ್ಷಣ ಅವಳಿಗೆ ಒಂದೊಳ್ಳೆ ಆಲೋಚನೆನೂ ಬಂತು. ಅವಳ ಮುಖದಲ್ಲಿ ಆವಾಗ್ಲೇ ಒಂದು ಬೆಳಕು ಬಂತು. ಚಿಚುಕಾಗೆ ಅವಳ ಮನ್ಸಲ್ಲಿ, ಟ್ರೈನು ಊರಿನವರ ಕನ್ಸು, ನನ್ನ ರೆಸ್ಟೋರೆಂಟು train restaurent ಹಾಗಂತ ಹೇಳಿದಾಗ ಅವಳಿಗೆ ತುಂಬಾನೇ ಸಂತೋಷ ಆಯ್ತು. ತಕ್ಷಣ ಅವಳು ಆ ವಿಷಯನ ಚಿನ್ನು ಹತ್ರ ಹೋಗಿ ಹೇಳಿದ್ಲು. ಚಿನ್ನು, ನನ್ನ ಹತ್ರ ಇವಾಗ ಒಂದು ಒಳ್ಳೆ ಯೋಚನೆ ಇದೆ ಕಣೋ. ಏನಮ್ಮ ಅದು, ಸುಮಾರು ದಿನ ಆದ್ಮೇಲೆ ನಿನ್ ಮುಖದಲ್ಲಿ ಇಷ್ಟು ಸಂತೋಷ ಕಾಣಿಸ್ತಿದೆ? ಹೌದ್ ಕಣೋ, ನಾನು ಪುನಃ ರೆಸ್ಟೋರೆಂಟ್ ಕಟ್ತೀನಿ. ಈ ಸಲ ಸಾಧಾರಣ ರೆಸ್ಟೋರೆಂಟ್ ಅಲ್ಲ, train restaurant. ಅದನ್ನು ಕೇಳಿ ಚಿನ್ನು ಆಶ್ಚರ್ಯದಿಂದ, ಟ್ರೈನ್ ರೆಸ್ಟೋರೆಂಟಾ, ಹೇಗಮ್ಮ ಅದು? ಹೌದ್ ಕಣೋ, ನಾನು ಪಟ್ನಕ್ಕೆ ಹೋಗಿ ಹಳೆ ಟ್ರೈನ್ ಪೆಟ್ಟಿಗೆನ ತಗೊಂಡ್ ಬಂದು ಇಲ್ಲಿ ಅದನ್ನೇ ರೆಸ್ಟೋರೆಂಟ್ ಆಗಿ ಬದಲಾಯಿಸ್ತೀನಿ. ಟ್ರೈನಲ್ಲಿ ಹತ್ಬೇಕು ಅನ್ನೋದು ಈ ಊರಿನವರ ಕನ್ಸು ತಾನೇ. ಅಮ್ಮ, ಈ ಐಡಿಯಾ ತುಂಬಾ ಚೆನ್ನಾಗಿದೆ, ಆದ್ರೆ ಇದೆಲ್ಲ ನಡೆಯುತ್ತಾ ಅಮ್ಮ? ಇದಕ್ಕೆ ಸುಮಾರು ಹಣ ಬೇರೆ ಖರ್ಚಾಗುತ್ತೆ ಅಲ್ವಾ? ಅದೆಲ್ಲ ನಾನ್ ನೋಡ್ಕೊಳ್ತೀನೋ, ನೀ ನನಗೆ ಸಹಾಯ ಮಾಡ್ಸಾಕು. ಹಾಗಂತ ಹೇಳಿ ಚಿಚುಕಾಗೆ ನಿರ್ಧಾರನೂ ಮಾಡಿದ್ಲು. ಅವಳು ಹೇಗಾದ್ರೂ train restaurent ಶುರು ಮಾಡ್ಬೇಕು ಅನ್ನೋದಕ್ಕೋಸ್ಕರ ಮರುದಿನ ಪಟ್ಟಣದಲ್ಲಿರುವ ರೈಲ್ವೆ ಅಧಿಕಾರಿನ ಭೇಟಿಯಾದ್ಲು. ಇಲ್ಲಿ ನೋಡಿಮ್ಮ, ನಿಮ್ ಯೋಚನೆ ಚೆನ್ನಾಗಿದೆ, ಆದ್ರೆ ಅದಕ್ಕೆ ಸುಮಾರು ಹಣ ಖರ್ಚಾಗುತ್ತೆ. ಅಷ್ಟು ಹಣನ ನಿಮ್ಮಿಂದ ಖರ್ಚು ಮಾಡೋಕ್ಕಾಗುತ್ತಾ? ಹಣ ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ನಮ್ಮ ಊರಿನವರ ಸಂತೋಷಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೇನೆ, ನೀವು ಅದಕ್ಕೆ ಏರ್ಪಾಡು ಮಾಡಿ ಸಾಕು. ಅದನ್ನು ಕೇಳಿದಾಗ ಆ ಅಧಿಕಾರಿ ತುಂಬಾನು ಸಂತೋಷಪಟ್ರು. ಕೊನೆಗೆ ಹಳೇದಾಗಿರುವ ಒಂದು ತುಕ್ಕು ಹಿಡಿದಿರುವ ಹಳೆ ರೈಲ್ವೆ ಪೆಟ್ಟಿಗೆನ ಚಿಚುಗೆ ಕೊಟ್ರು. ಅದನ್ನ ಅಲ್ಲಿಂದ ಊರಿಗೆ ತಗೊಂಡ್ ಬರೋದು ಅಸಾಧ್ಯವಾದ ವಿಷಯ. ಆದ್ರೆ ಚಿಚುಕಾಗೆ ಅಂತೂ ಮುಂದೆ ಇಟ್ಟಿದ್ದ ಹೆಜ್ಜೆನ ಹಿಂದೆ ಇಡ್ಲೇ ಇಲ್ಲ. ಆ ದಿನ ಮಧ್ಯಾಹ್ನದ ಸಮಯ ಒಂದು ದೊಡ್ಡ ಕಂಟೈನರಲ್ಲಿ ಆ ರೈಲ್ವೆ ಪೆಟ್ಟಿಗೆನ ಇಟ್ಕೊಂಡು ಚಿಚುಕಾಗೆ ಊರೊಳಗಡೆ ಬರ್ತಾ ಇದ್ಲು. ಅರೆ, ಇದೇನಿದು? ಚಿಚು ಈ ರೈಲ್ ಪೆಟ್ಟಿನ ಯಾಕೆ ಇಲ್ಲಿಗೆ ತಗೊಂಡ್ ಬರ್ತಿದ್ದಾಳೆ?
ಯಾರಿಗೊತ್ತು ಅವಳಿಗೆ ಹುಚ್ಚಿಡ್ದಿದೆಯೋ ಏನೋ. ಆದ್ರೆ ಚಿಚು ಅವಳ ಮಾತನ್ನೆಲ್ಲ ಕಿವಿಯಲ್ಲಿ ಹಾಕೊಳ್ಳಿಲ್ಲ. ಅವಳ ಹಳೆ ರೆಸ್ಟೋರೆಂಟ್ ಇದ್ದ ಜಾಗದಲ್ಲಿ ಆ ರೈಲ್ವೆ ಪೆಟ್ಟಿಗೆನ ತಗೊಂಡು ಹೋಗಿ ಇಟ್ಬಿಟ್ಲು. ಆಮೇಲೆ ಆ ಪೆಟ್ಟಿಗೆಗೆ ರಿಸ್ಟೋರೇಷನ್ ಕೆಲಸನೂ ಶುರು ಮಾಡಿದ್ಲು. ತುಕ್ಕೆಲ್ಲ ತೆಗೆದು ಹೊಸದಾಗಿ ಪೇಂಟ್ ಮಾಡಿ ಆ ಪೆಟ್ಟಿಗೆ ಒಳಗಡೆ ರೆಸ್ಟೋರೆಂಟ್ಗೆ ಬೇಕಾಗಿರುವ ಎಲ್ಲ ಏರ್ಪಾಡುಗಳನ್ನ ಕೂಡ ಮಾಡಿದ್ಲು. ಕೊನೆಗೆ ತುಕ್ಕು ಹಿಡಿದ ಹಳೆ ರೈಲ್ವೆ ಪೆಟ್ಟಿಗೆ ಇವಾಗ ಒಂದು ಹೊಸ ರೆಸ್ಟೋರೆಂಟ್ ಆಗಿ ಬದಲಾಗಿತ್ತು. ಅದರ ಗ್ರ್ಯಾಂಡ್ ಓಪನಿಂಗ್ ಡೇನೂ ಬಂತು. ಈ ವಿಷಯನ ತಿಳ್ಕೊಂಡು ಊರಿನಲ್ಲಿದ್ದ ಪಕ್ಷಿಗಳು ಎಲ್ರೂ ಕೂಡ ಆ ಗ್ರ್ಯಾಂಡ್ ಓಪನಿಂಗ್ ಡೇಗೆ ಬಂದ್ರು. ಅಲ್ಲಿ ಆ ಪೆಟ್ಟಿಗೆನ ನೋಡಿ ತುಂಬಾನು ಸಂತೋಷಪಟ್ರು. ಅರೇ, ಪಟ್ಟಣದಲ್ಲಿ ಇಂತಹ ಒಂದು ರೆಸ್ಟೋರೆಂಟನ್ನ ನೋಡಿದೇ ಇಲ್ವಾ ಚಿಚೋ, ನೀನ್ ತುಂಬಾ ಸೂಪರ್. ಚಿಚು ಅದನ್ನ ಕೇಳಿ ತುಂಬಾನು ಸಂತೋಷಪಟ್ಲು. ಸರಿ ಸರಿ ಬನ್ನಿ, ಎಲ್ರೂ ಕೂತ್ಕೊಂಡು ಊಟ ಮಾಡಿ ಹಾಗಂತ ಅವಳು ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾಗ ಅವಳಿಗೇನೋ ಒಂದು ಯೋಚನೆ ಬಂತು. ತಕ್ಷಣ ಎಲ್ಲರ ಹತ್ರ ಈ ರೀತಿ ಹೇಳಿದ್ಲು. ಆ ತಪ್ಪಾಗಿ ತಿಳ್ಕೊಳ್ಬೇಡಿ, ನೀವೆಲ್ರೂ ಈ ಹೋಟೆಲ್ಗೆ ಬರೋಕ್ಕೆ ಇಷ್ಟಪಡ್ತಾ ಇದ್ದೀರಾ ಅನ್ನೋದು ನನಗೆ ಗೊತ್ತು. ನಾನು ಕೂಡ ಹೋಟೆಲ್ಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದೀನಿ, ಒಂದೇ ಒಂದು ಕಂಡೀಷನ್ ಇದೆ ಹಾಗಂತ ಹೇಳಿದಾಗ ಎಲ್ರೂ ಕೇಳ್ತಿದ್ರು. ಏನಿಲ್ಲ, ಈ ಹೋಟೆಲ್ಗೋಸ್ಕರ ನಾನು ನನ್ನ ಹತ್ರ ಇದ್ದ ಎಲ್ಲ ಹಣನೂ ಖರ್ಚು ಮಾಡಿದ್ದೀನಿ. ನನ್ನ ಕೈಯಲ್ಲಿ ಇವಾಗ ಸ್ವಲ್ಪ ಕೂಡ ಹಣನೇ ಇಲ್ಲ. ಆದ್ರಿಂದ ಹೋಟೆಲ್ ಬಿಲ್ ಸ್ವಲ್ಪ ಜಾಸ್ತಿ ಇರುತ್ತೆ. ಒಳಗಡೆ ಕೂತು ಊಟ ಮಾಡೋರಿಗೆ ಬಿಲ್ ಸ್ವಲ್ಪ ಜಾಸ್ತಿ ಇರುತ್ತೆ, ಹೊರಗಡೆ ಕೂತು ಊಟ ಮಾಡೋರಿಗೆ ಯಾವಾಗಲೂ ಥರನೇ ಬಿಲ್ ಇರುತ್ತೆ. ನೀವು ಎಲ್ಲರೂ ನನ್ನ ಬಗ್ಗೆ ತಪ್ಪಾಗಿ ಅಂದ್ಕೊಳ್ಬಾರ್ದು. ಆ ಹಣ ಇರೋರು ಒಳಗಡೆ, ಹಣ ಇಲ್ಲದೆ ಇರೋರು ಹೊರಗಡೆ ಹಾಗಂತ ಹೇಳಿದಾಗ ಚಿಚು ಮಾತನ್ನ ಯಾರೂ ತಪ್ಪಾಗಿ ತಿಳ್ಕೊಳ್ಳೇ ಇಲ್ಲ. ಚಿಚು, ನಮ್ಮ ಆಸೆಗೋಸ್ಕರ ನೀನ್ ಮಾಡಿದೀಯಾ, ಆವಾಗ ನಿನ್ ಕಷ್ಟನೇ ತಿಳ್ಕೊಂಡು ನಾವು ಕೂಡ ನೋಡ್ತೀವಿ ಬಿಡು ಹಾಗಂತ ಹೇಳಿ ಶ್ರೀಮಂತರಾದ ಲೂಸಿ ಪಾರಿವಾಳ ಹಾಗೂ ಮಹಿಹದ್ದು ಇಬ್ರು ಟ್ರೈನ್ ಒಳಗಡೆ ಹೋಗಿ ಕೂತ್ಕೊಂಡು ಊಟ ಮಾಡ್ತಿದ್ರು. ಚೋಟುಗಿಳಿ ಹಾಗೂ ಟುನಿಗುಬ್ಬಚ್ಚಿ ಅಂತವರು ಟ್ರೈನ್ ಹೊರಗಡೆ ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ಟ್ರೈನ್ ಒಳಗಡೆ ಇದ್ದು ಕೂತ್ಕೊಂಡಿರೋರು, ಆಹಾ, ಇದ್ರಲ್ಲಿ ಕೂತ್ಕೊಂಡಿದ್ರೆ ಟ್ರೈನಲ್ಲಿ ಕೂರೋ ಥರನೇ ಇದೆ, ಹೊರಗಡೆ ನೋಡಿದ್ರೆ ಟ್ರೈನಲ್ಲಿ ಪ್ರಯಾಣ ಮಾಡೋ ಥರನೇ ಇದೆ. ಹೀಗಿರುವಾಗ ಹೊರಗಡೆ ಇರೋರು, ನೋಡಿದ್ಯಾ ಬುಚ್ಚಿ, ನಾವು ಟ್ರೈನ್ ಪಕ್ಕದಲ್ಲಿ ಕೂತ್ಕೊಂಡು ಊಟ ಮಾಡ್ತಿದ್ದೀವಿ, ಇದನ್ನ ನೋಡಿದ್ರೆ ಎಷ್ಟು ಸಂತೋಷ ಆಗ್ತಾ ಇದೆ ಅಲ್ವಾ ಹಾಗಂತ ಮಾತಾಡ್ಕೊಂಡು ಯಾವಾಗ್ಲೂ ಎಲ್ರೂ ಸಂತೋಷವಾಗಿಯೇ ಇದ್ರು. ಈ ವಿಷಯ ಅಕ್ಕದ ಪಕ್ಕದ ಊರಿನವ್ರಿಗೂ ಗೊತ್ತಾಗಿ ಎಲ್ರೂ ಆ ರೆಸ್ಟೋರೆಂಟ್ಗೆ ಬರಕ್ ಶುರು ಮಾಡಿದ್ರು. ಆದ್ರಿಂದ ಚಿಚುಕಾಗಿಯ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಕೆಲವು ದಿನಗಳ ನಂತರ ಚೋಟು ಹಾಗೂ ಟುನಿ ಇಬ್ರು ಕಷ್ಟಪಟ್ಟು ಹಣ ಸಂಪಾದನೆ ಮಾಡಿ ಅದನ್ನ ಕೂಡಿಟ್ಟು ಆ ಹಣದಿಂದ ಟ್ರೈನ್ ಒಳಗಡೆ ಊಟ ಮಾಡಕ್ಕೆ ಹೋದ್ರು. ಆ ಟ್ರೈನ್ ಒಳಗಡೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾಗ ಅವರೆಲ್ಲರೂ ಕೂಡ ತುಂಬಾನು ಸಂತೋಷದಿಂದ ಇದ್ರು. ಅಮ್ಮ, ನಾವು ಟ್ರೈನ್ ಒಳಗಡೆ ಇದ್ದೀವಿ ಅಮ್ಮ, ನಮ್ಮ ಕನ್ಸು ನನ್ಸಾಗಿದೆ. ಆವಾಗ ಟುನಿ ಕೂಡ ಸಂತೋಷದಿಂದ, ಹೌದ್ ಬುಜ್ಜಿ, ನಿಜವಾಗ್ಲೂ ಇದೆಲ್ಲದಕ್ಕೂ ಕಾರಣ ಚಿಚುನೇ. ಹಾಗೆ ಅವರು ಮಾತಾಡ್ತಾ ಇದ್ದಾಗ ಚಿಚುಕಾಗಿ ಟೇಬಲ್ ಹತ್ರ ಬಂದ್ಲು. ಏಂಟೋನಿ, ಹೇಗಿದೆ ನಮ್ಮ ಚಿಚು ಎಕ್ಸ್ಪ್ರೆಸ್? ಚಿಚು, ನಿನಗೆ ಹೇಗೆ ಧನ್ಯವಾದ ಹೇಳೋದಂತಾನೆ ಅರ್ಥ ಆಗ್ತಾ ಇಲ್ಲ. ನಿಜವಾಗ್ಲೂ ಇದೆಲ್ಲ ನಮಗೆ ಕನ್ಸೆ. ಇವಾಗ ನನ್ಸಾಗಿರೋದಕ್ಕೆ ಕಾರಣ ನೀನು ಮಾತ್ರನೇ ಚಿಚು. ಹಾಗಂತ ಹೇಳಿದಾಗ ಚಿಚುಕಾಗಿ ತುಂಬಾನು ಸಂತೋಷಪಟ್ಲು. ಅವಳಿಗೆ ಒಂದೇ ಒಂದು ಅರ್ಥ ಆಯಿತು, ವ್ಯಾಪಾರದಲ್ಲಿ ಹಣ ಸಂಪಾದನೆ ಮಾಡೋದು ಮಾತ್ರ ಮುಖ್ಯ ಅಲ್ಲ, ಆ ವ್ಯಾಪಾರದಲ್ಲಿ ಎಲ್ಲರನ್ನ ಸಂತೋಷ ಪಡಿಸ್ಬೇಕು. ಆವಾಗಲೇ ಎಲ್ರೂ ಕೂಡ ಸಂತೋಷವಾಗಿರೋದು.